ತೆಂಗೆ ತೆಂಗೆ ತೆಂಗೆ.
ಪೊಲಿತ್ಯಾಯೆ.
ಬಾಹುಬಲಿ.
ಈಗ ಅವರದ್ದೆಂತ ವಿಡಿಯೋ ಡ್ರೆಸ್ ಅವ್ರು ಹಾಕುದೇ ಇಲ್ಲ ನಮ್ಮ.
ನೋಡಿ ಗೈಸ್, ಗಟ್ಟಿ ನಿದ್ದೆ ಬಂದಿದೆ.
ಐತರ ಐತರ ಮಾನಿಗೆ ಬರಂಡ ಬೊಕ ಏಪದ ಎಕ್ಕುನ.
ಸ್ವಲ್ಪ ಬೇಗ ಹಾಕೋಣ ಮೈಕ್.
ಬೊಲ್ಪು ಬೇಗ ಲಪ್ಪದಂದು ಇನ್ನೇನು ಬೆಕ್ಕೊಂದು ಅಂದು.
ಗಂಟೆ ಕಲ್ಲರ್ ಹೋಗುಣ.
ಇವು ಒಕ್ಕುಂದೆ.
ಒಕ್ಕುನ ಹೋಲು ಒಂದು ಕೊಯ್ಟೇನು ಒಯ್ತ್ಲ ಒಂದಿಜ್ಜವು.
ಅಲ್ಲುಂಡು ಕಲ್ಲುಂಡು ಮಸ್ತ್ ಅಟ್ಟಡು.
ಮೂಜಿ ಕೆಜಿ ಕಲ್ಲುಂಡು ಐಟ್ ಇನ್ನೇನು ಮಾತ್ರ ಇತ್ತೇನೆ.
ಫುಲ್ ಬಾರ್ದಿತ್ತ ಏರ್ ಐನ ಕ್ಲೀನ್.
ಐನು ಐನು ಕ್ಲೀನ್ ಅನ್ಬಿಟ್ಟು.
ಈರುರ್ದು ಬರ ತುಕ ಪಾತಲ್ಲ ಮಾತಿ ಮೇರುರ್ದು ಬೇರೆ.
ಎಂಜಿನ ಅನ್ಪ ಅಲ್ಲಿ puttur ಒಂಜಿ ಮೀನ್ ಅಂಗಡಿ ನರ್ತೆಗ್ ಪೈಂಟ್ ಹಾಕಿ ದೀತೆರ್ ಗೊತ್ತಾ ನರ್ತೆಗ್.
ಅಂಚ ಐಕ್ ವಾಟರ್ ವಾಟರ್ ಆಯಿಲ್ ಪೈಂಟ್ ಹಾಕೋಣ ಐದು ನಮಕ್ಲ ಸುದ್ದಿ ಕೊಂಡತ್ತು ಪಾಡು ಕಲರ್.
ಈರು ಬದ್ ಪೆಜಂದ್ರೆ.
ಐಕು ಕೆಜಿ ಗುಂಡು ಕಲ್ಲು ಕಾಸು.
ಒಂದು ಸುದ್ದಿ ನಮ್ಮ ಒಂಜಿ ರಡ್ಡು ಕೊಂಡು ಬೇಜಂದರ್ಕ ನಮ್ಮ ಕಿಲ್ಲೆಲ್ಲ ಕ್ಲೋ ಒಂದು ಪೈಂಟ್ ಮುರ್ಕದು ಇಂಚ ಪಾಡು.
ಇರಾಯಿನೆ ಮನ್ಪುಲಿ ಇರೆಗ್ ಬೇಲೆ ಇಜ್ಜತ್ ಗಾಡಿ.
ಅಕ್ಲ ಏರನ ಬೇಲಿ ಜನ.
ಐತಾರ ಐತಾರ ಕುಲೋ ಒಂದು ಪೈಂಟ್ ಹಾಕ್ಲಿ.
ಅಲ್ಲಂಚಿ ಇನ್ನು ಮಿಂದ ಟ್ಯಾಂಕಿ ಕ್ಲೀನ್ ಅನ್ಪಾಲೆ ಇದೆ ಹಾಕೊಂಡು వచ్చಿ.
ಅಂದಿ ಮಲ್ ದೆಕ್ಕನಗನೆ ಬರ್ತಾಂಡೆ.
ಐಟ್ ಕಿನ್ನೀತಿ ಜೊತೆ.
ಈ ಜಂಡೆ ಏಪಲ್ ಈ ತರ್ತಗ ಆಪುಣ ಅಂದು. ಏ ಹೆಲ್ಪರ್ ಚುರ್ ಸಹಾಯ ಮಾಡ್ಲೇಬೇಕು ಪಾಪ.
ಪೂನ ಮಂಡೆ ಚಾಪುಂಡು ಆ ಬೋಡಿ ಬರ್ತಿದ್ದೆವು.
ಯಬ್ಬೋ.
ಈ ತುತ್ತುಲ್ಲ.
ఎక్కు ಜಿರಗಿ.
ಚೀ ಐಂತುನಗ ನರಕ.
ಅಂತ
ಪರ್ ಪರ್ ಐನು ಪರ್.
ಇವೆರೆಗ್ ಬರ್ಪಲೆ ತೆಂಗೆ ತೆಂಗೆ ತೆಂಗೆ.
ಅವ ಪೊಲಿತ್ಯಾಯೆ.
ತೆಂಗೆ ತೆಂಗೆ ತೆಂಗೆ.
ಅವ ಪೊಲಿತ್ಯಾಯೆ ನೇಲ್ದು ನೇಲ್ದು.
ಎಂಚ.
ತೆಂಗೆ ತೆಂಗೆ ತೆಂಗೆ.
ಅವು ಮಾತಾ ನಿಂದು ಬೊಕ್ಕ ಇಂದು ಬಾಕಿ ಆ ಉಜ್ಜು ಮಲ್ಪನೆ ಉಜ್ಜೊಂದುಲೆ ಬಾಕಿ ಜನ.
ಇದು ಬರ್ಚ ಸಾಮಾನ್ಯ ಮೂಡಿದ ಅವು.
ಎಂತಲ್ಲ?
ಮಸಾಲೆ ಆಯ್ತಾ? ಎಂತೆಲ್ಲ ಹಾಕಿದ್ದೀರಿ?
ಟೊಮೆಟೊ, ನೀರುಳ್ಳಿ, ಕಾಯಿ ಮೆಣಸು ಹಾಕಿ ಫ್ರೈ ಮಾಡಿ, ಮಸಾಲೆ ಹಾಕಿ.
ಎಣ್ಣೆ ಮತ್ತೆ ಯಾರಿಗೆ?
ಓ, ಒಂದುಂಡ ಸೌಂಡು.
ಎಣ್ಣೆ, ಎಣ್ಣೆ.
ಎಣ್ಣೆ ಸೋಜಿ ಅಲ್ಪ.
ಇರಬಕ ಪಂಡರ, ಇರು ಪಂಡರ, ಇರು ಪಂಡ ಗೊತ್ತಾಪುಂಡು. ಆಗ್ಲೇ ಕತ್ತಿ ಜನ ಲಂಚನೆ ಮಾಡ್ತಾರೆ. ಮತ್ತೆ ಇದೆಂತ ಹಾಕಿ ಕರಪ್ಪಿಗೆ ಎಂತೆಲ್ಲ ಹಾಕಿದ್ದೀರಿ?
ಅರಪಿಗೆ ಹಾಕುವಂಥದ್ದೆಲ್ಲ ಹಾಕಿದ್ದಾರೆ.
ಮೆಣಸು, ಕೊತ್ತಂಬರಿ, ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ.
ಇದನ್ನು ಮಿಕ್ಸ್ ಮಾಡಿದ್ರೆ ಆಗುದಿಲ್ಲ.
ಮುರು ಮೀನ್ ಸಾರು.
ಮೀನು ಸಾರು, ಮೂರು ಮೀನು ಸಾರು. ಎಂತ ನಿಮ್ಮದು?
ಸೋರ್ದ ಕೆರದು ಸೋರ್ದ ಕೊಡ.
ಇಲ್ಲಿ ಯಾವ ಮಂಗ ಮಂಗ ಮಂಗನ್ನ ಮಂಗನ್ನ. ಆಯ್ತಾ ನಿಮ್ಮದು ಕ್ಲೀನ್? ಎಷ್ಟು ತಿಕ್ಕುತ್ತೀರಿ ಅಬ್ಬ, ನನಗೆ ಬಚ್ಚಿತ್ತು. ನಾನು ಒಳಗೋಗಿ ಹೊರಗೆ ಬರುವಾಗ ಇವರ ಇನ್ನೂ ಕೂಡ ಆಗಲಿಲ್ಲ. ಎಷ್ಟೊತ್ತಿದ್ದೆ ಆಚೆ, ಎಷ್ಟೊತ್ತು ಹೋಗಿ ಬಂದೆ, ಇವರ ದಿನ ಕೂಡ ಮುಗಿಲಿಲ್ಲ. ಎಂತ ಮಾಡುದು? ಕಲ್ಲದಲ್ಲಿ ಇದು ನೀವದನ್ನೇ ಮಾಡಿ.
ಅದೇ ಜನ.
ಇವರನ್ನು ಸುತ್ತಲಿಕ್ಕೆ ಸುಮ್ಮನೆ ಒಂದು ಕೆಲಸ ಮಾಡುದಿಲ್ಲ, ಒಂದು ಕೆಲಸ ಮಾಡುದಿಲ್ಲ.
ಈ ಎಂಚಿನ ಮಂತ.
ಯಾನ್ ವೀಜಂಡ ನಾನು ಪೀಜನ ದಾರೇಜಿ ಇಂತ ಅಂತ ತುಯ್ಯರ ಗಂಚಿರ್ದಿಂಚಿ
ಮೊಬೈಲ್ ಹತ್ತೊಂದು.
ಐನೆ ಮನ್ಪಡತ್ತೆ ಮೊಬೈಲ್.
ಆನ್ಲೈನ್.
ಇವರ ಕವಿತಕ್ಕನ ಫೋನ್ ಬಿಸಿಲಿಗೆ ಬಿಸಿಲಿಗೆ ಡಾರ್ಕ್ ಬ್ಲೂ ಆಗ್ತದೆ ಅಂತ ಅದಕ್ಕೆ ಇವರು ಹಿಡಿದು ಫ್ರಿಜ್ ಅಲ್ಲಿ ಇಟ್ರೆ ಅಂತ.
ಮೊಬೈಲ್
ಮೊಬೈಲ್ಗೆ ಬಲ ಇನ್ನು ನೀರು ಬರಬಾಡು.
ಇಂದೆ.
ನೀರು ಬರಬಾಡು.
ಖಾಲಿ ಕ್ಯಾಮರಾ ಮಾತ್ರ ಚಾರ್ಜ್ ಒಂದು ಪೂಜಾತ ಕ್ಯಾಮರಾ ಮಾಡೋಲಿ ತೊಂದರೆ.
ಅಥವಾ ನಾನು ಬರ್ತೇನೆ ಬೇರೆ.
ಬೊಕ ಅಲ್ಪ ಒಳ್ಳೆ ಇಲ್ಲೊಂದು ಮಿತ್ತು.
ಇದು
ಹೌದಾ? ಆಯ್ತಾ? ಇಟ್ಟದ್ದು
ಕಲ್ಲಾಟ ಗೊಬ್ಬರದಿಲ್ಲ.
ನೀರು.
ಈ ಜನ ಇಟ್ಟದ್ದು ನೋಡಿ.
ಮುಲ್ತಂಚಿ ಇಂಚ ರೌಂಡ್ ಆಗುದು.
ನಿಮ್ಮದೊಂದು ಹಾಯ್ ಒಬ್ಬ 10 ರೂಪಾಯಿ ಜನ.
ಒಂಜಿ 10 ರೂಪಾಯಿ ದೀನ.
ಬಾಹುಬಲಿ.
ಹೇಗೆ ನೋಡಿ.
ಈ ವಾಟರ್ ಪ್ರೂಫಿಗೆ.
ಈಗ ಬೊಲ್ದು ಬೊಲ್ದಾಗಿದೆ.
ಕಲ್ಲರ್.
ಐಕ್ ಐಸ್ ನೀರು ಪಾಡೋದು.
ಪಾಪ ಇವರೆಷ್ಟು ಚಂದ ಕಲ್ಲು ಹಾಕಿದ್ರು, ಇದೀಗ ಪಚ ಪಚ ಆಯ್ತು ಆಚೆ ಈಚೆ ನೀರಾಕಿ.
ಅದಕ್ಕೆ ಉಂಟಲ್ಲ, ಇದು ಎಂಜಲ್ ಇರ್ತದಲ್ಲ ಮೀನಿಗೆ, ಅದು ಒಳ್ಳೇದಂತ, ಅದಕ್ಕೆ ಕಾಕರಿಸಿ.
ಈಗ ಅವರದ್ದೆಂತ ವಿಡಿಯೋ ಇದ್ರೆ ಸಹ ಅವ್ರು ಹಾಕುದೇ ಇಲ್ಲ, ನಮ್ಮದು ಮಾತ್ರ ಮರ್ಯಾದೆಗೆ ವಿಡಿಯೋ ಹಾಕುದು.
ನಾನು ದಪ್ಪ ಆಗಿದ್ದೇನೆ ಗೈಸ್, ಹಾಗೆ ನಾನು ವಿಡಿಯೋದಲ್ಲಿ ಬರುದಿಲ್ಲ. ಸ್ವಲ್ಪ ಸಪುರ ಆದ ಬರ್ತೇನೆ.
ಈಗ ನೀವು ದಪ್ಪ ಕಾಣುದಿಲ್ಲ, ಕಾಣುದಿಲ್ಲ ಅಂತ.
ಅವಳು ಅದನ್ನು ಹಾಕ್ಲಿಕ್ಕಿಲ್ಲ, ಯಾಕೆಂತ
ಆಯ್ತು ಆಯ್ತು ಸುಮ್ಮನೆ.
ಪೋ ಪೋ ಪೋ.
ಇವತ್ತು ಲೇಟಾಗಿ ಊಟ ಕೊಟ್ಟಿದ್ದಾರೆ, ಹಾಗೆಲ್ಲ ಮಲಗಿದ್ದಾರೆ ನೋಡಿ. ಚಿಕ್ಕಮ್ಮ ಲೇಟಾಗಿ ಊಟ ಕೊಡುದು, ಹಾಗೆ ಎಲ್ಲ ಮಲಗಿದ್ದಾರೆ. ಒಂದೊಂದು ತರ ಇದ್ದಾರೆ ನೋಡಿ. ಅಲ್ಲ ಆಯ್ತಾ, ಎಲ್ಲ ವ್ಲಾಗ್ ನೋಡ್ತಿದ್ದಾರೆ ನಿನ್ನೆದ್ದು. ಪವನಕುಮಾರ ನೋಡಿ ಬಗ್ಗಿ ಕೂತಿದ್ದಾನೆ. ನೋಡಿ ಗೈಸ್, ಗಟ್ಟಿ ನಿದ್ದೆ ಬಂದಿದೆ. ಅರ್ಧ ನಿದ್ರೆನಾ ಇದು? ಕೋಳಿ ನಿದ್ದೆ. ಅಯ್ಯೋ ದೇವರೇ, ಎಲ್ಲಿ ಹೋದ್ರೆಲ್ಲ ನೋಡಿ. ನನ್ನ ಮಗುವನ್ನು ನೋಡ್ಕೊಳ್ಳಿಕ್ಕೆ ದೊಡ್ಡ ಅಜ್ಜಿ, ಚಿಕ್ಕಮ್ಮ ಇವರು ಹೋಗ್ಲಿಕ್ಕೆ ರೆಡಿ ಆಗ್ತಿದ್ದಾರೆ. ನೋಡಿ ದೊಡ್ಡ ಅಜ್ಜಿಯ ಡ್ರೆಸ್ ಅಶಾತು. ಲಚ್ಚು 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 ನೇ ಮೂಲು. ಹ್ಞೂ ಅಜ್ಜಿ ಅದೇ ಕಕ್ಕೆ ಬುರುಂಡತ್ತ. ಲಚ್ಚು ಅಚ್ಚು ಅಚ್ಚು.
ಆಯಿತು, ಚಿಕ್ಕಮ್ಮನ ಮನೆಯಲ್ಲಿ ಎಲ್ಲ ಜಾಲಿ ಮಾಡಿ ಈಗ ವಾಪಸ್ ಮನೆಗೆ ಹೊರಟಿದ್ದೇವೆ. ಸೊ ರಿಕ್ಷಾದಲ್ಲಿ ಸೀದಾ ಮನೆಗೆ ಹೋದ್ವಿ.
ಸಾದಿಗುಕ್ಕು ಜಾತ್ರೆದು ವೀಡಿಯೋ ಮಾಡಬೇಕಾ ಅಂದ್ಕೊಂಡೆ, ಬಟ್ ಜಾಸ್ತಿ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಅದಕ್ಕೆ ವಾಯ್ಸ್ ಕೊಡ್ತಾ ಇದ್ದೇನೆ. ಸೊ ಜಸ್ಟ್ ಒಂದು ಸ್ವಲ್ಪ ವೀಡಿಯೋಸ್ ಇದೆ, ಸೊ ಅದನ್ನು ಕೂಡ ನೋಡ್ಕೊಂಡು ಬನ್ನಿ.
ಅಲ್ಲಿದ್ದಾರೆ ನೋಡಿ, ನನ್ನ ಗಂಡ ನನ್ನ ತಮ್ಮನನ್ನು ಒತ್ತಾಯ ಮಾಡ್ತಿದ್ದಾರೆ, ಬನ್ನಿ ಬನ್ನಿ ಅಂತ. ಅವ ಬರುದಿಲ್ಲ ಅಂತೆ. ವಸಂತ್ಯಕ್ಕ ಫುಲ್ ಜಿಗ್ಗ, ಅಮ್ಮುಗುಟ್ಟಿ ನಮ್ಮ ಮಗಳು. ಆಯ್ತಾ ಆಯ್ತಾ ಪೆಟ್ಟು ಗಲಾಟೆ ನೋಡಿ ಬರ್ದು. ಬಾ ಬಾ ಬಾಮ್ಮ ಇದ್ದ ಗಲಾಟೆ ಆಯ್ತಾ? ಮಲ್ಲೆ ಜವು ಎಲ್ಲ ಬೊಕ್ಕ ಮತ್ತೆ ಕೊರಲಿ. ನೋಡಿ ನೋಡಿ ನೋಡಿ, ಇವನು ಬರ್ಲಿಲ್ಲ ಅಂತ ಹೇಳಿ ಮೊಬೈಲ್ ತಪ್ಪಿಸಿಟ್ಟಿದ್ದಾರೆ. ಚೆಕ್. ಮೊಬೈಲ್ ಆ ಡಿಕ್ಕಿ ಒಳಗುಂಟಾಯ್ತಾ ಇವನ್, ಅದಕ್ಕೆ ಈ ನಮ್ನೆ ಪರದಾಡುದು. ಅಂತದ್ದು ಮೊಬೈಲ್ ಅಲ್ಲಿ ಏನುಂಟು ಅಂತ ಬೇಕು. ಆಯ್ತುಂಟು ಮೊಬೈಲ್. ನೋಡಿ, ಇವನು ಹೊರಡ್ಲಿಕ್ಕೆ ಇಷ್ಟೆಲ್ಲ ಮಾಡ್ಬೇಕು ನಾವು. ರಾಜ ಅಂದ್ರು. ರಾಜಿ ರಾಜಿ ಬೇಗ. ಏಯ್, ಎನ್ನ ಗಾಡಿ. ರಿಕ್ಷಾ. ನೋಡಿ, ಮೊಬೈಲ್ ಸಿಕ್ಕಿತು. ಹಾ, ಬೊಕ ಓಕೆ ಎರಡ. ನಮ್ಮ ಅಮ್ಮ ಕುಟ್ಟಿ ನೋಡಿ, ಸ್ಟೈಲ್ ಆಗಿ ಜಿಗ್ಗ. ಅವಳು ಸೈಲೆಂಟ್ ಇದ್ದಾಳೆ, ಅವಳಿಗೆ ಜತೆ ಇಲ್ಲ ಹಾಗೆ.
10:32. ನನ್ನ ಗಂಡ ನಾಯಿಯೊಟ್ಟಿಗೆ ಆಟ ಆಡ್ತಿದ್ದಾರೆ, ಚಿಕ್ಕಮ್ಮ ಮಗುವಿನೊಟ್ಟಿಗೆ ಆಟ ಆಡ್ತಿದ್ದಾರೆ, ಅಮ್ಮ ಕೂಡ ಮಗುವಿನೊಟ್ಟಿಗೆ ಆಟ ಆಡ್ತಿದ್ದಾರೆ, ಅಮ್ಮ ಎರಡು ಬೈತಿದ್ದಾರೆ.
Big boss.
ಹಾ, ಬಿಗ್ ಬಾಸ್ ನೋಡಿ, ಬಿಗ್ ಬಾಸ್ ಎಷ್ಟು ಕೆಸರಾಗಿದೆ. ಹಾವು.
ಆಯ್ತಾ ಕತ್ತಿ.
ಕತ್ತಿ.
ಆಯ್ತು.
ಕತ್ತಿ ಆಲ ಉಂಟು ನಮ್ಮ ಹೊಲಿ.
ಕೂಳು ಕಟ್ಟ.
ಆ ಟೇಬಲ್ ಉಂಟು.
ಅಜ್ಜೇರು.
ನೋಡಿ ಎಷ್ಟು ಯಂಗ್ ಅಜ್ಜಿ ನನ್ನ ಬಾಲೆಗೆ. ಅಮ್ಮುಗೆ ನಾಳೆಲ್ಲ ನಾಡಿದ್ದು ಎಕ್ಸಾಮ್, ಪಾಪ ಅವಳು ಮಗುವಿಗೋಸ್ಕರ ಬಂದಿದ್ದಾಳೆ ನೋಡಿ ನನ್ನೊಟ್ಟಿಗೆ ಸೀದಾ. ನಿನ್ನೆ ನಾನು ಚಿಕ್ಕಮ್ಮನ ಮನೆಗೆ ಹೋಗಿದ್ದೆ.
ಚಿನ್ನ ಒಲ್ಪು ಲಕ್ಕೊಂದು ಬೈರು ದಸಿನ.
ಈಗ ನೆಟ್ಲಾಗ ಹೋತಲ್ಲ ತೇರದೇನಿ ನೆಟ್ಲಾಗ.
ಈ ಪಾತೆ ರೊಟ್ಟಿ.
ಪಾವಾ ಪಾವಾ.
ಇರ್ದಾಯ್ತು ಅನ್ಪುನಿ.
ಆರಿಗೆ ಓತಿಜಿ ಕಕ್ಕಿ ಅದು ಓತಿಜ.
ಆಯೆ ತೊನ್ನೆ ಬಾಲೆ.
ನಾನು ಲಾಗ್ ಮಾಡಬೇಕು ಅಂತ ಅನ್ಕೊಂಡೆ sadikukku jatre, ಆದರೆ ಅಲ್ಲಿ ಫುಲ್ ವಾಯ್ಸ್ ನಾಯ್ಸ್ ಎಲ್ಲ ಇತ್ತು, ಹಾಗಾಗಿ ಮಾಡ್ಲಿಕ್ಕಾಗಲಿಲ್ಲ ಗೈಸ್ ಜಾಸ್ತಿ ವಿಡಿಯೋ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಲಿ ಅಂತ ಸಬ್ಸ್ಕ್ರೈಬ್ ಮಾಡಿ. ನಾಳೆ ಮಧ್ಯಾಹ್ನ ಸಿಗೋಣ. ಟಾಟಾ, ಬಾಯ್, ಟೇಕ್ ಕೇರ್.
ಬಾಯ್.